Hi hello welcome back to Deeksha Rakshit Kannada ವ್ಲಾಗ್ಸ್ಗೆ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಯಾಕಂದರೆ ನಾವು ಹಾಕೋ ಹೊಸ ವೀಡಿಯೋಗಳು ಮೊದಲು ನಿಮಗೆ ಬರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಫಸ್ಟ್ ಟ್ರೈಮಿಸ್ಟರ್ನಲ್ಲಿರುವಂತಹ ಪ್ರೆಗ್ನೆಂಟ್ ಲೇಡೀಸು, ಅಂದರೆ ತುಂಬ ಸೆನ್ಸಿಟಿವ್, ಈಗ ತಾನೇ ನಮಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದೆ ಅಂದವರು ಬಂದು ನಾನು ಹೇಳುವಂಥ ಪ್ರಿಕಾಷನ್ನ ಫಾಲೋ ಮಾಡಿ. ಈ ಟೈಮಲ್ಲಿ ತುಂಬ ಸೆನ್ಸಿಟಿವ್ ಇರೋರಿಗೆ ಬಂದು ಭ್ರೂಣ ಸ್ವಲ್ಪ ಸ್ವಲ್ಪನೇ ಭ್ರೂಣ ಡೆವಲಪ್ಮೆಂಟ್ ಆಗಿರುತ್ತೆ. ಇಂಥ ಟೈಮಲ್ಲಿ ಈ ಟೈಮಲ್ಲಿ ನೀವು ತಿನ್ನುವಂತಹ ಹಣ್ಣುಗಳ ಬಗ್ಗೆ, ಊಟದ ಬಗ್ಗೆ ತುಂಬಾ ಗಮನವಿರಬೇಕು. ಯಾಕಂದರೆ ತಿನ್ನುವಂಥ ಊಟನೂ ಕೂಡ ಪರಿಣಾಮ ಬೀರುತ್ತೆ. ಇದರಲ್ಲಿ ಮೊದಲನೇ ಹಣ್ಣು ಬಂದು ಅನಾನಸ್. ಅನಾನಸ್ನಲ್ಲಿರುವಂತಹ ಹೆವಿಯಾದ ಚುರುಕಾದ ಅಂಶಗಳು ಬಂದ್ಬಿಟ್ಟು ಭ್ರೂಣ ಡೆವಲಪ್ ಆಗ್ತಾ ಇರುತ್ತೆ. ಅದಕ್ಕೆ ಅಡ್ಡಿ ಮಾಡುವಂತಹ ಎಲ್ಲ ಅಂಶಗಳು ಇದರಲ್ಲಿದೆ. ಹಾಗಾಗಿ ದಯವಿಟ್ಟು ಫಸ್ಟ್ ಟ್ರೈಮಿಸ್ಟರ್ ಅಲ್ಲ, ಥರ್ಡ್ ಟ್ರೈಮಿಸ್ಟರ್ ಆದರೂ ನೀವು ಖಂಡಿತವಾಗ್ಲೂ ತಿನ್ನಬೇಡಿ. ಇನ್ನು ಎರಡನೇದಾಗಿ ಬನಾನ. ನನಗೆ ಶಾಕ್ ಆಗಿಬಿಡ್ತು ನಿಜವಾಗ್ಲೂ. ಇದರಲ್ಲಿ ಪಚ್ಚ ಬಾಳೆಹಣ್ಣನ್ನು ತಿನ್ನಬೇಡಿ. ಯಾಕೆ ತಿನ್ನಬಾರ್ದು ಅಂದರೆ ಇದರಲ್ಲಿ ವಿಟಮಿನ್ ಸಿ ಅಂಶ ತುಂಬಾ ಇರುತ್ತೆ, ಹಾಗೂ ಹುಳಿ ಅಂಶನೂ ಕೂಡ ಹೆಚ್ಚಾಗಿರೋದ್ರಿಂದ ಆಗ್ತಾನೆ ಭ್ರೂಣ ಡೆವಲಪ್ಮೆಂಟ್ ಆಗ್ತಾ ಇರುತ್ತೆ. ವಿಟಮಿನ್ ಸಿನ ಅಂಶ ಬೇಕಾಗಿರೋದಿಲ್ಲ. ಆ ಕಾರಣದಿಂದ ಪಚ್ಚ ಬಾಳೆಹಣ್ಣನ್ನು ತಿನ್ನಬೇಡಿ. ಇನ್ನು ನೆಕ್ಸ್ಟ್ ಹೇಳೋದಾದರೆ ಪಪಾಯ. ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತು ಪಪಾಯ ಹಣ್ಣನ್ನು ತಿನ್ನಬಾರ್ದು ಅಂತ. ಯಾಕಂದರೆ ಇದರಲ್ಲಿ ಹೆವಿಯಾದಂತಹ ಉಷ್ಣಾಂಶ ಇರುತ್ತೆ. ಹಾಗೆ ಇದರಲ್ಲಿರುವಂತಹ ಲ್ಯಾಟೆಕ್ಸ್ ಮತ್ತು ಪಪೈನ್ ಅಂಶಗಳು ಗರ್ಭಪಾತ ಆಗೋದಿಕ್ಕೆ ಕಾರಣವಾಗುತ್ತೆ. ಇನ್ನು ಒಂದೆರಡು ಅಬಾರ್ಷನ್ ಆಗಿರುವಂಥವ್ರು ಸಹ ಖಂಡಿತವಾಗ್ಲೂ ತಿನ್ನಲೇಬೇಡಿ ಈ ಹಣ್ಣನ್ನು. ಭ್ರೂಣ ಬೆಳವಣಿಗೆಗೆ ಅಡ್ಡಿ ಮಾಡುವ ಎಲ್ಲ ಅಂಶಗಳು ಇದರಲ್ಲಿದೆ. ಇನ್ನು ಕಲ್ಲಂಗಡಿ ಹಣ್ಣು, ಇದು ತುಂಬ ಒಳ್ಳೆಯದು, ತಂಪು, ಹಾಗೆ ಇದ್ರ ಜ್ಯೂಸ್ ಎಲ್ಲ ಮಾಡ್ಕೊಂಡು ಕುಡಿಬೋದು ಅಂತ ಅಂದ್ಕೊಂಡ್ರೆ ದಯವಿಟ್ಟು ಕುಡಿಬೇಡಿ. ಯಾಕಂದರೆ ಇದರಲ್ಲಿ ಉಷ್ಣಾಂಶ ಜಾಸ್ತಿ ಇರುತ್ತೆ. ಫಸ್ಟ್ ಟ್ರೈಮಿಸ್ಟರಲ್ಲಂತೂ ತಿನ್ನಲೇಬೇಡಿ. ಇದರಲ್ಲಿ ಶುಗರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಡಯಾಬಿಟಿಸ್ ಇರುವಂತಹ ಮಹಿಳೆಯರು ಅಂದರೆ ಪ್ರೆಗ್ನೆಂಟ್ ಲೇಡೀಸ್ ಯಾವುದೇ ಕಾರಣಕ್ಕೂ ತಿನ್ನಬೇಡಿ. ಇದರಲ್ಲಿ ಶುಗರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಹಾರ್ಮ್ಫುಲ್ ಮಗು ಬೆಳವಣಿಗೆಗೆ. ಇನ್ನು ಥರ್ಡ್ ಟ್ರೈಮಿಸ್ಟರ್ ಆದಮೇಲೆ ಖಂಡಿತವಾಗ್ಲೂ ತಿನ್ನೋದ್ರಿಂದ ಯಾವುದೇ ಪ್ರಾಬ್ಲಮ್ ಆಗೋದಿಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಫ್ರೋಜನ್ ಬೆರೀಸು. ತುಂಬಾ ಕೋಲ್ಡ್ ಮಾಡಿ ಅಥವಾ ಕೂಲ್ ಮಾಡಿ ತಿನ್ನೋದನ್ನ ಅವಾಯ್ಡ್ ಮಾಡಿ. ಆದಷ್ಟು ರೆಡ್ ಬೆರೀಸ್ ಆಗಲಿ, ಬ್ಲೂ ಬೆರೀಸ್ ಆಗಲಿ, ಇವೆಲ್ಲವೂ ಕೂಡ ಫಸ್ಟ್ ಟ್ರೈಮಿಸ್ಟರಲ್ಲಿ ಅವಾಯ್ಡ್ ಮಾಡೋದು ತುಂಬಾ ಒಳ್ಳೆಯದು. ಯಾಕಂದರೆ ತುಂಬಾ ಕೂಲ್ ಆಗಿರೋದ್ರಿಂದ, ಅಂದರೆ ಕೋಲ್ಡ್ ಮಾಡೋದ್ರಿಂದ ಇದರಲ್ಲಿ ಹೀಟಿನ ಅಂಶ ಜಾಸ್ತಿ ಇರುತ್ತೆ. ಹಾಗಾಗಿ ಇವನ್ನು ಸಹ ಫಸ್ಟ್ ಟ್ರೈಮಿಸ್ಟರಲ್ಲಿ ಅವಾಯ್ಡ್ ಮಾಡಿ. ಇನ್ನು
ಚಪ್ರದ ಟೊಮೆಟೊ ಅಂತಾರೆ, ಅಂದರೆ ಚಿಕ್ಕ ಚಿಕ್ಕ ಟೊಮೆಟೊ ಹಣ್ಣು. ಇದನ್ನು ಸಾಸ್ಗಳಲ್ಲಿ ಹಾಗೂ ಹಲವಾರು ಫುಡ್ಗಳಲ್ಲಿ ಬಳಸೋದ್ರಿಂದ ಇದನ್ನು ಸಹ ಅವಾಯ್ಡ್ ಮಾಡಿ.
ಹಳ್ಳಿಗಳಲ್ಲಿ ಇರೋರಿಗೆ ಇದು ತುಂಬಾ ಗೊತ್ತಿರುತ್ತೆ. ಇದರಿಂದ ಸಾಸ್ ಆಗಿರ್ಬೋದು, ತುಂಬಾ ವೆರೈಟೀಸ್ ಆಫ್ ಫುಡ್ಗಳನ್ನ ಮಾಡ್ತಾರೆ. ಇದು ಸೊ ಚಿಕ್ಕ ಚಿಕ್ಕ ಟೊಮೆಟೊ, ಇದನ್ನು ಬೆರಿಸ್ ಟೊಮೆಟೊ ಕೂಡ ಅಂತಾರೆ. ಇದನ್ನು ಸಹ ಅವಾಯ್ಡ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಇದರಲ್ಲೂ ವಿಟಮಿನ್ ಸಿ ಹಾಗೂ ಹುಳಿ ಅಂಶ ಜಾಸ್ತಿ ಇರೋದ್ರಿಂದ ಗ್ಯಾಸ್ಟ್ರಿಕ್ ಉಂಟು ಮಾಡುತ್ತೆ. ಇವನ್ನೆಲ್ಲ ತಿಂದಾಗ ಏನಾಗುತ್ತೆ ಅಂದರೆ, ಇವೆಲ್ಲ ಫ್ರೂಟ್ಸ್ ತಿನ್ಬೋದಲ್ಲ ಅಂತ ನೀವು ಕೇಳ್ಬೋದು. ತಿನ್ನೋದಕ್ಕೇನ್ರಿ, ತುಂಬ ಬೇಜಾನ್ ಫ್ರೂಟ್ಸ್ಗಳಿದ್ದಾವೆ. ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ. ಇದನ್ನೆಲ್ಲ ತಿನ್ನಬೇಕು ಅನ್ನೋ ಹಾಗಿದ್ದರೆ ಐದು ತಿಂಗಳ ನಂತರ ನೀವು ತಿನ್ಬೋದು, ಏನು ಪ್ರಾಬ್ಲಮ್ ಏನು ಆಗಲ್ಲ ಆವಾಗ. ಫಸ್ಟ್ ಟ್ರೈಮಿಸ್ಟರಲ್ಲಿ ಕೂಡ ಯಾವುದೇ ಕಾರಣಕ್ಕೂ ತಿನ್ನಬೇಡಿ. ನೆಕ್ಸ್ಟ್ ಹುಣಸೆ ಹಣ್ಣು ಅಥವಾ ಹುಣಸೆ ಹಣ್ಣಿನ ಕಾಯಿನ, ಇದರಲ್ಲೂ ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ಆಗ್ತಾನೇ ಬೆಳವಣಿಗೆ ಆಗ್ತಿರೋ ಭ್ರೂಣಕ್ಕೆ ತುಂಬ ಹಾನಿ ಮಾಡೋಂಥ ಎಲ್ಲ ಅಂಶಗಳು ಇದರಲ್ಲಿದೆ. ಅದಕ್ಕೇ ಸ್ವಲ್ಪ ಅವಾಯ್ಡ್ ಮಾಡಿ. ಫಸ್ಟ್ ಟ್ರೈಮಿಸ್ಟರಲ್ಲಿ ಸ್ವಲ್ಪನೇ ಏನು, ತುಂಬಾ ಅವಾಯ್ಡ್ ಮಾಡಿ. ನಿಮಗೆ ತಿನ್ನಬೇಕು ಅನಿಸಿದರೆ ಐದು ತಿಂಗಳ ನಂತರ ತಿನ್ಬೋದು, ಏನು ತೊಂದರೆ ಆಗಲ್ಲ. ಇನ್ನು ಡೇಟ್ಸ್, ಇದರಲ್ಲೂ ಸಹ ಹೀಟಿನ ಅಂಶ ಜಾಸ್ತಿ ಇರೋದ್ರಿಂದ ಡೇಟ್ಸನ್ನು ತಿನ್ನಬೇಡಿ, ಐದು ತಿಂಗಳ ನಂತರ ತಿನ್ನಿ.
ರಾತ್ರಿ ನೆನೆಸಿಟ್ಬಿಟ್ಟು ಬೆಳಗ್ಗೆ ತಿನ್ನೋದ್ರಿಂದ ತುಂಬ ಪೋಷಕಾಂಶಗಳು ಸಿಗುತ್ತೆ. ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.